ಹೇ ಹುಡುಗಿ, ನಮ್ಮ ದೇಶದ ರಾಷ್ಟ್ರೀಯ ಹಣ್ಣು ಯಾವುದು ಅಂತ ಗೊತ್ತಾ?
ನಿಂಗದ್ ಗೊತ್ತಿಲ್ವಾ? ಹಣ್ಣುಗಳ ರಾಜ ಮಾವು.
ಹೌದಾ? ಎಕ್ಸಾಮಲ್ಲಿ ಕೇಳಿದ್ರು ಭಾರತ ದೊಡ್ಡದಾಗಿದೆ ಅಲ್ವಾ, ಆದ್ರಿಂದ ರಾಷ್ಟ್ರೀಯ ಹಣ್ಣು ಕೂಡ ದೊಡ್ಡದಾಗಿರುತ್ತೆ ಅಂತ ಹಲಸಿನ ಹಣ್ಣು ಅಂತ ಬರೆದ್ಬಿಟ್ಟೆ. ಛೆ,
ಪೆದ್ದಣ್ಣ, ಮೊದ್ಲು ಮಾವಿನ ಹಣ್ಣಿನ ಬಗ್ಗೆ ಕೇಳು ಹೇಳ್ತೀನಿ. ಮಾವು ಜಗತ್ತಲ್ಲೇ ಅತಿ ಹೆಚ್ಚು ಜನ ಇಷ್ಟಪಡೋ ಹಣ್ಣುಗಳಲ್ಲೊಂದು. ಹಾಗೆ ನಮ್ಮ ಭಾರತದಲ್ಲಿ ಸುಮಾರು ಐದು ಸಾವಿರ ವರ್ಷಗಳಿಂದ ಇದೆಯಂತೆ.
ಮೊದಲು ಎಲ್ಲಿ ಸಿಕ್ತಿದ್ದು?
ಇದು ಭಾರತದಲ್ಲಿ ಹುಟ್ಟಿದ ಹಣ್ಣು ಅಂತ ಹೇಳ್ತಾರೆ. ಹಾಗೆ ಏಷ್ಯಾದಿಂದ ಈಸ್ಟ್ ಆಫ್ರಿಕಾ ಮತ್ತು ಸೌತ್ ಅಮೆರಿಕಾ ಕಡೆ ಹೋಯ್ತು ಅಂತಾರೆ.
ಹಂಗ? ಹಾಗಾದ್ರೆ ಯಾವ ದೇಶದಲ್ಲಿ ಮಾವಿನ ಹಣ್ಣನ್ನ ಜಾಸ್ತಿ ಬೆಳೀತಾರೆ?
ನಮ್ಮ ಭಾರತ ಎಲ್ಲಾ ದೇಶಕ್ಕಿಂತ ಅತಿ ಹೆಚ್ಚು ಮಾವಿನ ಹಣ್ಣನ್ನ ಉತ್ಪಾದನೆ ಮಾಡುತ್ತೆ. ಇಲ್ಲಿ ಬೆಳೆಯೋ ಹಣ್ಣುಗಳು ವಿಶ್ವದಾದ್ಯಂತ ರಫ್ತಾಗ್ತವೆ. ಭಾರತದ ಹಣ್ಣನ್ನ ಎಲ್ಲರೂ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ.
ಅಬ್ಬಾ! ಹಾಗೆ ಭಾರತದಲ್ಲಿ ಯಾವೆಲ್ಲ ರಾಜ್ಯಗಳು ಜಾಸ್ತಿ ಮಾವಿನ ಹಣ್ಣನ್ನ ಬೆಳೀತಾರೆ?
ಆಂಧ್ರ ಪ್ರದೇಶ, ಉತ್ತರ ಪ್ರದೇಶ, ನಮ್ ಕರ್ನಾಟಕ, ಬಿಹಾರ್, ಗುಜರಾತ್, ಒರಿಸ್ಸಾಗಳಲ್ಲಿ ಅತಿ ಹೆಚ್ಚು ಬೆಳೀತಾರೆ.
Wow, great. ಹಾಗೆ ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತಂತೆ, ಹೌದಾ?
ಹೌದು, ಮಾವಿನ ಹಣ್ಣಲ್ಲಿ ಹೆಚ್ಚಿನ ಪ್ರಮಾಣದ ಕ್ಯಾಲೋರಿ ಜೊತೆ ಕಾರ್ಬೋಹೈಡ್ರೇಟ್ಸ್ ಇರ್ತವೆ. ಹಾಗೆ ಅನಿಮಿಯಾ ಅನ್ನೋ ಒಂದು ಕಾಯಿಲೆಗೂ ಇದು ತುಂಬಾನೇ ಪರಿಣಾಮಕಾರಿಯಂತೆ.
ಅನಿಮಿಯಾ ಅಂದ್ರೇನು?
ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣಗಳು ಕಡಿಮೆಯಾಗೋದು. ಮಾವಿನ ಹಣ್ಣು ತಿನ್ನೋದ್ರಿಂದ ಈ ಅನಿಮಿಯಾ ನಿಯಂತ್ರಣಕ್ಕೆ ಬರುತ್ತಂತೆ. ಅಲ್ಲದೆ ಗರ್ಭಿಣಿಯರಿಗೂ ಇದು ತುಂಬಾನೇ ಒಳ್ಳೇದಂತೆ. ಹಾಗೆ ಸ್ತನ ಕ್ಯಾನ್ಸರ್ನ ಕೂಡ ನಿಯಂತ್ರಿಸೋ ಗುಣ ಮಾವಿನ ಹಣ್ಣಿಗಿದೆ ಅಂತ ಹೇಳ್ತಾರೆ.
ಅಬ್ಬಾ! ಆದ್ರೆ ಮಾವಿನ ಹಣ್ಣು ಬಾಳೆಹಣ್ಣಿನ ಥರ ಎಲ್ಲಾ ಕಾಲದಲ್ಲೂ ಸಿಗ್ಬೇಕಿತ್ತು ಅಲ್ವಾ?
ಆಗ ದಿನಾಲು ಮನೇಲಿ ಪಾಯಸ ಮಾಡ್ತಿದ್ರೇನೋ.
ವಾವ್, ತುಂಬಾ ಥರ ಸ್ವೀಟ್ ಮಾಡ್ತಾರೆ ಅಲ್ವಾ?
ಹಾ, ಪೇಟೆಲ್ ಸಿಗೋ mango ice cream, cake, pastry, chocolate, candy, juice ಅಂತೂ ಎಲ್ಲ ಇಷ್ಟಪಟ್ಟು ತಿಂತಾರೆ. ಹಾಗೆ ಅರಮನೆ ನಗರಿ ಮೈಸೂರಲ್ಲಿ ಮಾವಿನಕಾಯಿ ಚಿತ್ರಾನ್ನ ತುಂಬಾನೇ ಫೇಮಸ್. ಅಷ್ಟೇ ಅಲ್ಲ, ಮಲೆನಾಡಲ್ಲಿ ಮಾಡೋ ಜೀರಿಗೆ ಮಾವಿನ ಉಪ್ಪಿನಕಾಯಿ ರುಚಿ ಅಂತೂ ಹೇಳಿ ತೀರೋದಿಲ್ಲ. ನಿಂಗ್ ಗೊತ್ತಾ, ಅಲ್ಲಿ ಜನ ಉಪ್ಪಿನಕಾಯಿಯನ್ನ ಬಂಗಾರದಂಗ್ ನೋಡ್ಕೊಳ್ತಾರೆ. ತುಂಬಾ ವರ್ಷದವರೆಗೆ ಹಾಳಾಗದೆ ಇರೋ ತರ ಇಟ್ಕೊಳ್ತಾರೆ.
ಅಬ್ಬಾರೆ, ರಿಯಲಿ ಗ್ರೇಟ್. ಹಾಗೆ ಎಷ್ಟು ಜಾತಿಯಲ್ಲಿ ಮಾವಿನ ಹಣ್ಣುಗಳು ಸಿಗುತ್ತವೆ?
ಅಯ್ಯೋ, ಮಾವಿನ ಜಾತಿ ಒಂದಾ ಎರಡಾ, ಈಗಾಗ್ಲೇ ಮೂವತ್ತಕ್ಕಿಂತ ಹೆಚ್ಚು ತಳಿಗಳು ಇದೆ. ಹಾಗೆ ಬೇರೆ ಬೇರೆ ತಳಿಗಳನ್ನ ಅಭಿವೃದ್ಧಿ ಮಾಡೋ ಕೆಲಸದಲ್ಲಿದ್ದಾರೆ ಸಂಶೋಧಕರು.
ಆದ್ರೆ ಮಾರ್ಕೆಟಲ್ಲಿ ಬರೋ ಹಣ್ಣುಗಳನ್ನ ಬಳಸಬಾರ್ದು ಅಂತಾರೆ, ಯಾಕೆ?
ಯಾಕಂದ್ರೆ ಕೆಲ ವ್ಯಾಪಾರಿಗಳು ಶೀಘ್ರವಾಗಿ ಲಾಭ ಮಾಡೋ ಉದ್ದೇಶದಿಂದ ಕೆಲವೊಂದು ರಾಸಾಯನಿಕಗಳನ್ನ ಹಾಕಿ ಮಾವಿನಕಾಯನ್ನ ಹಣ್ಣು ಮಾಡ್ತಾರೆ. ಅದನ್ನ ಬಳಸಿದ್ರೆ ನಮ್ಮ ಆರೋಗ್ಯ ಹದಗೆಡೋದ್ರಲ್ಲಿ ಸಂದೇಹನೇ ಇಲ್ಲ. ಅದಕ್ಕಾಗಿ ಹಳ್ಳಿ ಕಡೆ ಮಾವಿನಕಾಯನ್ನ ಒಣ ಹುಲ್ಲೊಳಗೆ ಇಟ್ಟು ಹಣ್ಣು ಮಾಡ್ತಾರೆ. ಅದು ನ್ಯಾಚುರಲ್ ಟೇಸ್ಟ್ ಜೊತೆ ಆರೋಗ್ಯಕಾರಿ ಕೂಡ ಹೌದು.
ಅಬ್ಬಾ, ಬೇಜಾನ್ information ಕೊಟ್ಟೆ, thank you ಕಣೆ.
ಇಷ್ಟೆಲ್ಲಾ ಡೀಟೇಲ್ಸ್ ಕೊಟ್ಟಿದ್ದಕ್ಕೆ ಒಂದ್ mango ಐಸ್ ಕ್ರೀಮ್ ಕೊಡ್ಸಲ್ವಾ ನಂಗೆ?
ಅಷ್ಟೇನಾ, ಬಾ ಹೋಗೋಣ.